ಪ್ರಜಾಮತ ನ್ಯೂಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಬೀದರ್ ಜಿಲ್ಲೆಗೆ ಆಗಮಿಸುತ್ತಿರುವ ಬಿಜೆಪಿಯ ರಾಜ್ಯ ಅಧ್ಯಕ್ಷರಾದ ವಿಜೇಂದ್ರ ಯಡಿಯೂರಪ್ಪ ಭಾರತೀಯ ಜನತಾ ಪಾರ್ಟಿ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನಲ್ಲಿ ಬಿಜೆಪಿಯ ಕಾರ್ಯಾಲಯದಲ್ಲಿ ಮಾಜಿ ಶಾಸಕರಾದ ಪ್ರಕಾಶ್ ಖಂಡ್ರೆ ಅವರು ಮಾಧ್ಯಮದ ಮುಖಾಂತರ ನಾಳೆ ನಡೆಯುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನಾಕ್ರೋಶ ಯಾತ್ರೆಗೆ ಬಿಜೆಪಿಯ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಯಡಿಯೂರಪ್ಪನವರು ಬರುತ್ತಿದ್ದಾರೆ ಅದಕ್ಕಾಗಿ ಜಿಲ್ಲೆಯ ಎಲ್ಲಾ ಬಿಜೆಪಿಯ ಕಾರ್ಯಕರ್ತರು ಮುಖಂಡರು ಗ್ರಾಮ ಮಟ್ಟದಿಂದ ತಾಲೂಕು ಮಟ್ಟ ಜಿಲ್ಲಾ ಮಟ್ಟ ಎಲ್ಲಾ ಮುಖಂಡರು ಯುವ ನಾಯಕರು ಕಾರ್ಯಕರ್ತರು ಭಾಗವಹಿಸಿ ರಾಜ್ಯಾಧ್ಯಕ್ಷರು ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ ಹಮ್ಮಿಕೊಂಡಿರುವುದಕ್ಕೆ ಎಲ್ಲರೂ ತಪ್ಪದೇ ಬರಬೇಕಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮಾಧ್ಯಮದ ಮುಖಾಂತರ ಜನರಿಗೆ ತಿಳಿಸಿದ್ದಾರೆ ಬಿಜೆಪಿಯ ತಾಲೂಕು ಮಂಡಲ ಅಧ್ಯಕ್ಷರಾದ ವೀರಣ್ಣ ಕಾರ್ಬರಿಯವರು ನಮ್ಮ ಬಿಜೆಪಿಯ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಒಪ್ಪಿಕೊಂಡಿರುವ ಎಲ್ಲಾ ಮಹನೀಯರಿಗೂ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ತಿಳಿಸಿರುತ್ತಾರೆ ಪೂರ್ವ ಸಿದ್ಧತಾ ಸಭೆಯಲ್ಲಿ ಯುವ ಘಟಕದ ಅಧ್ಯಕ್ಷರಾದ ಡಾ ಜಗದೀಶ್ ಬೋರೆ ಗೋವಿಂದರ ಬಿರಾದರ ಜಿಲ್ಲಾ ಕಾರ್ಯದರ್ಶಿಗಳು ಶಾಹುರಾಜ್ ಪವಾರ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳು ಪಂಡರಿ ಮಿತ್ರೆ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳು ಇನ್ನೇತರು ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದರು ವರದಿ ಸತೀಶ್ ಕುಮಾರ್ ಕಲಾ ಬೀದರ್ ಬಿಜೆಪಿಯ ರಾಷ್ಟ್ರೀಯ ಮತ್ತು ರಾಜ್ಯ ಪದಾಧಿಕಾರಿಗಳು ಲೋಕಸಭಾ ರಾಜ್ಯ ಸದಸ್ಯರು ವಿಧಾನಸಭಾ ವಿಧಾನ ಸದಸ್ಯರು ಈ ಒಂದು ಕರ್ನಾಟಕದ ಕಾಂಗ್ರೆಸ್ ಈ ಒಂದು ಸರ್ಕಾರ ನಡೆಸ್ತಾ ಇದ್ದಂಥ ಜನವಿರೋಧಿ ಕಾರ್ಯಗಳಿಗೆ ಜನ ವಿರೋಧಿ ನೀತಿಗಳಿಗೆ ಒಂದು ಜನ ಆಕ್ರೋಶ ಎನ್ನದ ಈ ಒಂದು ಯಾತ್ರೆ ವಿಜೇಂದ್ರ ಅವರ ನೇತೃತ್ವ ನಡೀತಾ ಇದೆ ಈ ಒಂದು ಆಕ್ರೋಶ ಯಾತ್ರೆ ಸಂಘರ್ಷ ಯಾತ್ರೆ ಹದಿನೆಂಟನೇ ತಾರೀಕಿಗೆ ಬೀದಾರಿ ಜಿಲ್ಲೆ ಗಣೇಶ್ ಮೈದಾನದಲ್ಲಿ ಸಾಯಂಕಾಲ ನಾಲ್ಕಕ್ಕೆ ಅಲ್ಲಿ ಎಲ್ಲರ ಆ ವೇದಿಕೆ ಮುಖಾಂತರ ಮಾತಾಡಿ ಅಲ್ಲಿಂದ ಡಿ ಸಿ ಆಫೀಸು ಅಂಬೇಡ್ಕರ್ ಸರ್ಕಲು ಈ ಥರ ಒಂದು ದೊಡ್ಡ ಮೆರವಣಿಗೆ ಸರ್ಕಾರ ವಿರುದ್ಧ ನಡೀತಾ ಇದೆ ಈ ಒಂದು ಕಾರ್ಯಕ್ರಮಕ್ಕೆ ಆಲ್ಕಿಯಿಂದ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಕೇಂದ್ರ ಇಂದ ಆ ಒಂದು ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಏನದ ಈ ಕಾಂಗ್ರೆಸ್ ಸರ್ಕಾರ ವಿರುದ್ಧ ನಮ್ಮನೆಲ್ಲ ಕಾರ್ಯಕರ್ತರು ಪದಾಧಿಕಾರಿಗಳು ವಿಶೇಷವಾಗಿ ಜನರು ಬರಬೇಕಂತ ನಿಮ್ಮ ಮುಖಾಂತರ ನಾನು ವಿನಂತಿ ಮಾಡ್ತಾಯಿದ್ದೀನಿ ಅಷ್ಟೇ ಅಲ್ಲ ನಮ್ಮ ಈ ವಿನಂತಿ ತಾವು ಸದಾ ನಮಗೆ ಸಹಕಾರ ಕೊಡ್ತೀರಿ ಇವಾಗಲೂ ತಾವು ಕುಳಿತ್ರಿ ನಿಮ್ಮ ಸರ್ಕಾರದಿಂದ ನಮ್ಮ ಕಾರ್ಯ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಆಗ್ತಾ ಇದೆ ಮತ್ತು ಜನರನ್ನೂ ಏನಾದರೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಹಿತಿ ಸಿಗಬೇಕಾದ್ರೆ ಪತ್ರಿಕೆ ಮುಖಾಂತರ ಎಲೆಕ್ಟ್ರಾನಿಕ್ ಸೋಷಿಯಲ್ ಮೀಡಿಯಾ ಮುಖಾಂತರ ಇವತ್ತು ಜನರಿಗೆಲ್ಲ ವಿಷಯ ತಿಳಿತಾ ಇದೆ ಆ ವಿಷಯ ತಿಳಿಸ್ಬೇಕು ಯಾಕಂದ್ರೆ ಇವತ್ತು ಸರ್ಕಾರ ಎರಡು ಏನದ ಕಾಂಗ್ರೆಸ್ ಸರ್ಕಾರ ಮುಗಿಲಕ್ಕೆ ಬರ್ತಾ ಇದೆ ಸರ್ಕಾರ ಇವತ್ತು ಯಾವ ತರ ನಡೆಸ್ತಾ ಅಂದ್ರ ಗ್ಯಾರಂಟಿ ಅಂತ ಹೇಳಿ ಗ್ಯಾರಂಟಿ ಏನದ ಹೆಸರಲ್ಲಿ ಹಣ ಏನದ ಕೂಡಿಸಿ ಈ ಕಡೆ ಗ್ಯಾರಂಟಿನೂ ಪೂರ್ಣ ಆಗ್ತಾ ಇಲ್ಲ ಅದೇ ಹಣ ಇವತ್ತು ರಾಜ್ಯ ಸರ್ಕಾರ ಕಾಂಗ್ರೆಸ್ ಆ ಹಣ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರ ಲೂಟಿ ಹೊಡಿತಾ ಇದ್ದಾರ ವಿಶೇಷವಾಗಿ ಹೇಳಬೇಕಾದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಒಂದು ತತ್ವ ಸಿದ್ಧಾಂತ ಸಂವಿಧಾನ ಅದು ಗಾಳಿ ತೂರಿ ಇವತ್ತು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ನಡೆಸ್ತಾ ಇದ್ದಾರೆ ಕಾಂಗ್ರೆಸ್ನವ್ರಿಗೆ ಯಾವುದೋ ನೈತಿಕ ಒಂದು ನೈತಿಕತೆ ಇಲ್ಲ ಬಾಬಾ ಸಾಹೇಬ್ ಹೆಸರು ಅವ್ರಲ್ಲಿ ಯಾವುದೋ ನೈತಿಕತೆ ಇಲ್ಲ ಬಾಬಾ ಸಾಹೇಬ್ ಫೋಟೋ ಹೋದ ಅವ್ರ ಮೆರವಣಿಗೆ ಒಂದು ನೈತಿಕತೆ ಇಲ್ಲ ಎಸ್ ಸಿ ಎಸ್ ಟಿ ಬಜೆಟ್ ಇಪ್ಪತ್ತೈದು ಸಾವಿರ ಕೋಟಿ ಏನೋ ಅವರು ಆ ಎಸ್ ಸಿ ಎಸ್ ಟಿ ಏನೋ ಯೋಜನೆ ತರಲಾರದೆ ಎಕಡೋ ಏನಾದರೂ ಅದಕ್ಕೆ ಲೂಟಿ ಮಾಡಿ ಅದಕ್ಕೆ ಗ್ಯಾರಂಟಿ ಏನದ ನಾವು ಹಣ ಖರ್ಚು ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ ಈ ಕಡೆ ಗ್ಯಾರಂಟಿ ಹೆಸರಿನಲ್ಲಿ ಹಣ ಏನದ ಇಕ್ಕೂ ಏನಾದ್ರು ದುರುಪಯೋಗ ಆಗ್ತಾ ಇದೆ ಆ ಕಡೆ ಎಸ್ ಸಿ ಎಸ್ ಟಿ ಏನದ ಇಪ್ಪತ್ತೈದು ಸಾವಿರ ಕೋಟಿ ಏನದ ಅದನ್ನೂ ಏನದ ಆ ಒಂದು ಎಸ್ ಸಿ ಎಸ್ ಟಿ ಜನರಿಗೆ ಏನಾದ್ರು ಉಳ್ಳಲ್ಲ ಅಲ್ಲೂ ಏನದ ಅವ್ರಿಗೆ ಏನದ ಅನ್ಯಾಯ ಮಾಡ್ತಾ ಇದ್ದಾರೆ ಇಂಥ ಒಂದು ಜನ ಸರ್ಕಾರ ಕರ್ನಾಟಕದಲ್ಲಿ ನಡೀತಾ ಇದೆ ಅಷ್ಟೇ ಇಲ್ಲ ಇವತ್ತು ಒಂದೊಂದು ಬೋರ್ಡ್ನಲ್ಲಿ ಒಂದು ನೂರ ಎಂಬತ್ತೇಳು ಕೋಟಿ ಏನದ ನಮ್ಮದು ನಾಗಪುರ್ ಚೇರ್ಮನ್ ಇದಲ್ಮೀಕಿ ಬೋರ್ಡ್ ಸೀದಾ ಹೌಸ್ ಮೇಲೆ ಒಪ್ಕೊಂಡ್ರು ಇಲ್ಲ ನೂರ ಎಂಬತ್ತೇಳು ಕೋಟಿ ಇಲ್ಲ ಅದು ಎಂಬತ್ತೇಳು ಕೋಟಿ ಇದೆ ಮುಖ್ಯಮಂತ್ರಿ ಇಂಥವೆಲ್ಲ ಇವತ್ತ ಜನರಿಗೆ ಏನಾರ ಸಿಗಂತ ಯೋಜನೆಗಳು ಹಣ ಏನಾರ ಕೊಡ್ಲಾರದೆ ಕಂಡದವ್ರು ಮೆರಿತಾ ಇದ್ದಾರೆ ಜನರಿಗೆ ಗುರುತಾಗ್ತಾ ಇದೆ ಇವತ್ತ ವಿಶೇಷವಾಗಿ ಈ ಮುಸ್ಲಿಮರಿಗೆ ವಿಶೇಷವಾಗಿ ಅನ್ನೋದ ಸವಲತ್ತುಗಳು ಕೂಡ ಕಾರಣ ಮುಸ್ಲಿಮ್ರಿಗೂ ಇಲ್ಲ ಬಜೆಟ್ ತೆಗೆದಿರ್ತಾರ ಆ ಬಜೆಟ್ ಮತ್ತೆ ಈಗ ಎಸ್ ಸಿ ಎಸ್ ಟಿ ದುರುಪಯೋಗ ಮಾಡ್ಕೊಂಡ್ರೆ ಹಣ ಅದೇ ತರ ದುರುಪಯೋಗ ಒಂದು ಮತ್ತೊಂದು ಹೊಸ ಏನದ ದಾರಿ ಹುಡುಕಂತ ಕೆಲಸ ಇವತ್ತ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು ಈ ಒಂದು ಜನ ವಿರೋಧಿ ನೀತಿಗ ಪ್ರತಿ ಜಿಲ್ಲೆಗೆ ಇನ್ನೊಂದ ನಮ್ಮ ನಾಯಕರು ನಮ್ದೆಲ್ಲ

ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ ಜ್ಯೋತಿಷ್ಯ ಆಧ್ಯಾತ್ಮಿಕ ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ ಕೇವಲ ರಾಜಕೀಯ ಕಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು ನವೀಕರಿಸಲು ಮಾತ್ರವಲ್ಲ ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ